ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ತ್ರಿಸೂರ್ನ ವರ್ಷ. ನನ್ನ ಕುಟುಂಬದ ರಕ್ಷಕ ಮತ್ತು ಬೆಳಕಾಗಿರುವುದಕ್ಕಾಗಿ ಶ್ರೀ ಪರಂಜ್ಯೋತಿ ನಿಮಗೆ ಧನ್ಯವಾದಗಳು. ನಾನು 3 ವರ್ಷಗಳ ಹಿಂದೆ ಭಗವದ್ ಧರ್ಮವನ್ನು ಪ್ರವೇಶಿಸಿದೆ. ನಾನು ನನ್ನ ಜೀವನದಲ್ಲಿ ಶ್ರೀ ಪರಂಜ್ಯೋತಿಯವರ ಅಪಾರವಾದ ಪ್ರೀತಿ ಮತ್ತು ಕಾಳಜಿಯನ್ನು ಅನುಭವಿಸಿದ್ದೇನೆ. ನನ್ನ ಕುಟುಂಬದ ಬಗ್ಗೆ ಶ್ರೀ ಪರಂಜ್ಯೋತಿಯವರ ಕಾಳಜಿಯ ಅನುಭವವನ್ನು ಕೃತಜ್ಞತೆಯಿಂದ ಹಂಚಿಕೊಳ್ಳಲು ಬಯಸುತ್ತೇನೆ. ನಾನು ಒಬ್ಬಳು ವಿಧವೆ, 10 ವರ್ಷದ ಮಗನ ತಾಯಿ. ವಿದ್ಯಾಭ್ಯಾಸ ಮಾಡಿದರೂ ಕೆಲಸವಿಲ್ಲದ ಕಾರಣ ನನ್ನ ಮಗನ ಭವಿಷ್ಯದ ಬಗ್ಗೆ ನನಗೆ ಯಾವಾಗಲೂ ಚಿಂತೆ ಇತ್ತು. ಅನುಕಂಪದ ಆಧಾರದ ಮೇಲೆ ನನ್ನ ಗಂಡನ ಕೆಲಸವನ್ನು ಪಡೆಯಲು ಅರ್ಹಳಾಗಿದ್ದೆ. ಆದರೆ ನನ್ನ ಅತ್ತೆಯವರು ನನಗೆ ಆದೇಶ ಪತ್ರವನ್ನು ನೀಡಲಿಲ್ಲ. ಹಾಗಾಗಿ ನಾನು ಆ ಅವಕಾಶವನ್ನು ಕಳೆದುಕೊಂಡೆ. ಈ ಖಿನ್ನತೆಯ ಸಮಯದಲ್ಲಿ ನಾನು ಶ್ರೀ ಅಮ್ಮ ಭಗವಾನರ ಶ್ರೀಮೂರ್ತಿಯನ್ನು ಪಡೆದುಕೊಂಡೆ. ಉತ್ತಮ ಉದ್ಯೋಗವನ್ನು ಪಡೆಯಲು ಮತ್ತು ನಮ್ಮ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಲು ಸಹಾಯ ಮಾಡುವಂತೆ ಯಾವಾಗಲೂ ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರನ್ನು ಪ್ರಾರ್ಥಿಸುತ್ತಿದ್ದೆ. ಕಳೆದ ವರ್ಷ ನಾನೊಂದು ಕೆಲಸವನ್ನು ಪಡೆದೆ. ಅಲ್ಲಿ ನನ್ನ ಗಂಡನ ಕಚೇರಿಯೊಂದಿಗೆ ಸಂಪರ್ಕ ಹೊಂದಿದ್ದ ಒಬ್ಬ ವ್ಯಕ್ತಿಯನ್ನು ಭೇಟಿಯಾದೆ. ಆಕೆಯು ಕೆಲಸವನ್ನು ಮರಳಿ ಪಡೆಯಲು ನನಗೆ ಸಹಾಯ ಮಾಡುತ್ತಿದ್ದಾರೆ. ನನ್ನ ಮಗ ಶ್ರೀ ಪರಂಜ್ಯೋತಿಯವರಿಂದ ಆಶೀರ್ವದಿಸಲ್ಪಟ್ಟಿದ್ದಾನೆ. ಅವನು ಅಬಾಕಸ್ನಲ್ಲಿ ಮತ್ತು ಅಧ್ಯಯನದಲ್ಲಿ ಅವನ ಶ್ರೇಷ್ಠತೆಗಾಗಿ ಅನೇಕ ಬಹುಮಾನಗಳನ್ನು ಗಳಿಸಿದ್ದಾನೆ. ಶ್ರೀ ಪರಂಜ್ಯೋತಿಯ ಸುವರ್ಣ ಪಾದ ಕಮಲಗಳಲ್ಲಿ ಅನಂತಕೋಟಿ ಪ್ರಣಾಮಗಳು.